ಕಾರವಾರದ ಮಾಲಾದೇವಿ ಮೈದಾನದಲ್ಲಿ ಕ್ರಿಕೆಟ್ ಕೋಚಿಂಗ್ ಅಕಾಡೆಮಿ ಆರಂಭಿಸಿ Bharat ಕ್ರಿಕೆಟ್ ತಂಡದ ಮಾಜಿ ಆಟಗಾರ ವಿನೋದ್ ಕಾಂಬ್ಳೆ ಅವರಿಂದ ತರಬೇತಿ ನೀಡುವ ಕುರಿತು ಕಾರವಾರ ಅಂಕೋಲಾ ಪ್ರೀಮಿಯರ್ ಲೀಗ್ ಸಂಘಟಕರ ಸಭೆಯಲ್ಲಿ ನಿರ್ಧರಿಸಲಾಯಿತು. ಕಾರವಾರ ಅಂಕೋಲಾ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿ ನಗರದ ಅಜ್ವಿ ಓಷನ್ನಲ್ಲಿ ಸಭೆ ನಡೆಸಿ ಚರ್ಚಿಸಲಾಗಿದ್ದು, ಈ ಪಂದ್ಯಾವಳಿಗೆ ವಿನೋದ್ ಕಾಂಬ್ಳೆ ಅವರ ಸಹೋದರ ರಣಜಿ ಆಟಗಾರ ಬಂಟಿ ಕಾಂಬ್ಳೆ ಅಂಪೈರ್ ಆಗಿ ಕಾರ್ಯನಿರ್ವಹಿಸಲಿದ್ದಾರೆ ಎಂದು ದೀಪಕ್ ಹನೇಹಳ್ಳಿ ಮಾಹಿತಿ ನೀಡಿದರು. ಕೆಎಪಿಎಲ್ ಪಂದ್ಯಾವಳಿಯ ಮ್ಯಾನ್ ಆಫ್ the series ಪ್ರಶಸ್ತಿಗೆ ಬಹುಮಾನವಾಗಿ ಕಾರು ನೀಡಲು ಸಭೆಯಲ್ಲಿ ಚರ್ಚಿಸಲಾಯಿತಾದರೂ ಇದರ ಬದಲು ಕಾರವಾರದ ಯುವ ಜನತೆಗೆ ಉತ್ತಮ ಕ್ರಿಕೆಟ್ ತರಬೇತಿ ಅಕಾಡೆಮಿ ನಿರ್ಮಿಸಲು ನಿರ್ಧರಿಸಲಾಯಿತು. ಈ ಬಾರಿ ನಡೆಯಲಿರುವ ಕೆಎಪಿಎಲ್ ಪಂದ್ಯಾವಳಿಯಲ್ಲಿ 2 ಹೆಚ್ಚುವರಿ ತಂಡಗಳು ಭಾಗವಹಿಸಲಿದ್ದು, ಒಟ್ಟು 12 ತಂಡಗಳು ಪಾಲ್ಗೊಳ್ಳಲಿವೆ. ಕೆಎಪಿಎಲ್ ಪ್ರತ್ಯೇಕ ವೆಬ್ಸೈಟ್ ಆರಂಭಿಸಿ ಅರ್ಜಿಗಳನ್ನು ಆನ್ಲೈನ್ನಲ್ಲಿ ಆಹ್ವಾನಿಸಲು ಸಭೆಯಲ್ಲಿ ನಿರ್ಧರಿಸಲಾಯಿತು. ಶಾಸಕ ಸತೀಶ್ ಸೈಲ್ ಒಪ್ಪಿಗೆ ಸೂಚಿಸಿದ್ರೆ, ಕೆಎಪಿಎಲ್ಗೆ ಗೌರವ ಅಧ್ಯಕ್ಷರನ್ನಾಗಿ ಶಾಸಕ ಸತೀಶ್ ಸೈಲರನ್ನ ನೇಮಿಸಲು ಸಭೆಯಲ್ಲಿ ನಿರ್ಧಾರ ಮಾಡಲಾಯಿತು. ಜೊತೆಗೆ ಕೆಎಪಿಎಲ್ ಅಧ್ಯಕ್ಷ ಆನಂದು ರಾಮಾನಾಯ್ಕ್ ನೇತೃತ್ವದಲ್ಲಿ ಎಲ್ಲರೂ ಸೇರಿ ಕಾರವಾರದಲ್ಲಿ ಉತ್ತಮ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣಕ್ಕೆ ಮನವಿ ಸಲ್ಲಿಸಲು ನಿರ್ಧರಿಸಲಾಯಿತು.
Karwar Ankola Premier League KPL ಪಂದ್ಯಾವಳಿಯನ್ನು ಹೋದ ವರ್ಷ ಆಯೋಜಿಸಿದ್ದಾರೆ. ಈ ವರ್ಷ ಕೂಡ ನಾವು ಆಯೋಜಿಸ್ತೇವೆ. ಪರೀಕ್ಷೆ ಹುಡುಗರದ್ದು ಪರೀಕ್ಷೆ ಆದ ಮೇಲೆ ಈ ವರ್ಷ ನನಗೆ ಎಲ್ಲ ಪದಾಧಿಕಾರಿಗಳು ಅಧ್ಯಕ್ಷ ಮಾಡುವುದಕ್ಕೆ ನಾನು ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದಿಸುತ್ತೇನೆ.
ಒಂದು ನಿಮಿಷ, ಒಂದು ನಿಮಿಷ. ಈ ವರ್ಷ ನಾವು KAPL ಅನ್ನು ನಮ್ಮ ಅಧ್ಯಕ್ಷರಾಗಿ ಆನಂದ್ ಆರ್ ನಾಯ್ಕ್ ನನ್ಗಂತ ಎಲ್ಲ ನಮ್ಮ ತಂಡದವರು ಸೇರಿ ಇವರನ್ನ ನಾವು ಅಧ್ಯಕ್ಷರಾಗಿ ನೇಮಕ ಮಾಡಿದ್ದೇವೆ. ಈ ವರ್ಷ ನಮ್ಮ ಟೂರ್ನಾಮೆಂಟ್ ಅಲ್ಲಿ ಬಂಟಿ ಕಾಂಬ್ಳೆ ಹಾಗೂ ವಿನೋದ್ ಕಾಂಬ್ಳೆ ಇವರಲ್ಲಿ ರಿಕ್ವೆಸ್ಟ್ ಮಾಡಿ, ಬಂಟಿ ಕಾಂಬ್ಳೆ ಅಂತೂ ಅವರು ಅಂಪೈರ್ ಮಾಡಲಿಕ್ಕೆ ಅವರೇ ಬರ್ತಾ ಇದ್ದಾರೆ. ಆದರೆ ವಿನೋದ್ ಕಾಂಬ್ಳೆ ಹತ್ರ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ, ಅವರು ಈ ಟೂರ್ನಾಮೆಂಟಿಗೆ ಬರಬೇಕು ಹಾಗೂ ಕಾರವಾರದಲ್ಲಿ ಅವ್ರ ಕೈಯಿಂದ ಒಂದು ಕ್ರಿಕೆಟ್ ಕೋಚಿಂಗ್ ಕ್ಯಾಂಪನ್ನು ಮಾಡುವುದು ನಾವೆಲ್ಲ ನಿಶ್ಚಯಿಸಿದ್ದೇವೆ ನಮ್ಮ ಕಮಿಟಿದವರು. ಆದರೆ ಈ ವರ್ಷ ನಮ್ಮ ಅಧ್ಯಕ್ಷರಾದ ಆನಂದ್ ಆರ್ ನಾಯ್ಕ್ ಇವ್ರು ನನ್ನ ಹತ್ರ ಬಂದು ನಿಮ್ಗೆ ಏನೇನು ಬೇಕು ಅದೆಲ್ಲ ನಾನು ನಿಮ್ಗೆ ಹೇಳ್ತೇನೆ, ಮತ್ತೆ ನಾ ಅದನ್ನೆಲ್ಲ ಆದಷ್ಟು ಪ್ರಯತ್ನ ಮಾಡಿ ಮಾಡಿಕೊಡುವ ಕೆಲಸ ನಂದು. ಮತ್ತೊಂದಂದ್ರೆ ನಮ್ಮ MLA Shri Satish sail ಅವರಿಗೆ ನಾವೆಲ್ಲ ಒಂದು ಮನವಿ ಕೊಡುವುದು ಮಾಡಿದ್ದೇವೆ. ಈ ಮನವಿ ಏನಂದ್ರೆ ಕಾರವಾರದಲ್ಲಿ ಒಂದು ಕ್ರಿಕೆಟ್ ಸ್ಟೇಡಿಯಂ ಆಗ್ಬೇಕಂತ ನಮ್ದೊಂದು ವಿನಂತಿ. ಅದರ ಬಗ್ಗೆ ನಾವೊಂದು ಲೆಟರ್ ಅನ್ನ ಅವರಿಗೆ ಸಬ್ಮಿಟ್ ಮಾಡೋದಿದೆ. ಅದು ನಮ್ಮ ಅಧ್ಯಕ್ಷರು ಯಾವಾಗ ಹೇಳ್ತಾರೆ ಆವಾಗ ನಾವು ಮಾಡ್ತೇವೆ.
ಸಭೆಯಲ್ಲಿ ಕೆಎಪಿಎಲ್ ಅಧ್ಯಕ್ಷ ಆನಂದ್ ರಾಮಾನಾಯ್ಕ್, ದೀಪಕ್ ಹನೇಹಳ್ಳಿ, ಅಮಿತ್ ಕಾಮತ್, ಪ್ರಸನ್ನ ಕಾಮತ್, ಸುಬೋಧ ಬಾಡ್ಕರ್, ಡೊಮಿನಿಕ್ ಡಯಾಸ್, ರತ್ನಾಕರ್ ನಾಯ್ಕ್, ಶಶಿಕಾಂತ್ ನಾಯ್ಕ್, ನಾಗೇಶ್ ನಾಯ್ಕ್, ಗಿರೀಶ್ ನಾಯ್ಕ್, ಮುನ್ನಾ ರೇವಂಡಿಕರ್, ಸುಧೀರ್ ನಾಯ್ಕ್, ಉದಯ್ ನೇತಲ್ಕರ್, Francis Fernandes, Krishna Tandel, Nilesh Borkar, Mangaldas Kamath, Sameer Naik, Rajesh Kamath, Leo Louis, Shekhar Raikar, Gaurav Rane, Somashekar Naik, Satish Metri, Suraj Naik, Prashant Banavalikar ಪಾಲ್ಗೊಂಡಿದ್ದರು.
ಟಾಗೋರ್ ಕಡಲ ತೀರದಲ್ಲಿ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಂತೆ ಪ್ರವಾಸಿಗರು ಕುಳಿತುಕೊಳ್ಳುವ ಹಾಗೂ ಓಡಾಡುವ ಪ್ರದೇಶದಲ್ಲಿ ಕಸದ ತೆರವು ಕಾರ್ಯ ಸಮರ್ಪಕವಾಗಿ ನಡೆಯುತ್ತಿಲ್ಲ ಎನ್ನುವ ದೂರುಗಳ ಹಿನ್ನೆಲೆಯಲ್ಲಿ ಇದೀಗ ಕಡಲ ತೀರದಲ್ಲಿ ಸ್ವಚ್ಛತೆ ಕಾರ್ಯ ನಡೆಯುತ್ತಿದೆ. ಕಡಲ ತೀರದ ಸ್ವಚ್ಛತೆಗಾಗಿ ಲಕ್ಷಾಂತರ ರೂಪಾಯಿ ಕೊಟ್ಟು ಖರೀದಿಸಿ ತಂದ ಬೀಚ್ ಕ್ಲೀನಿಂಗ್ ಮಷಿನ್ ಕಾರ್ಯನಿರ್ವಹಿಸುತ್ತಿಲ್ಲ ಎನ್ನುವ ಅರ್ಥದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಗಳು ನಡೆಯುತ್ತಿದೆ. ಬೀಚ್ ಕ್ಲೀನಿಂಗ್ ಮಷಿನ್ ಬಳಸಿ ಕಡಲ ತೀರದಲ್ಲಿ ಮಾತ್ರ ಕಸ ತ್ಯಾಜ್ಯಗಳನ್ನು ತೆಗೆಯಲಾಗುತ್ತಿದೆ. ಈ ಮೊದಲು ಹಲವು ತಿಂಗಳುಗಳ ಕಾಲ ಈ ಬೀಚ್ ಕ್ಲೀನಿಂಗ್ ಮಷಿನ್ ಕೆಟ್ಟು ನಿಂತ ಬಗ್ಗೆ ಈ ಹಿಂದೆ karavali munjavu digital ಗಮನ ಸೆಳೆದು ವರದಿ ಮಾಡಿತ್ತು. ಈ ಬೆಳವಣಿಗೆ ನಂತರ ಸುಮಾರು 2 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಬೀಚ್ ಕ್ಲೀನಿಂಗ್ ಮಷಿನ್ ದುರಸ್ತಿಪಡಿಸಲಾಗಿದ್ದು, ಕಳೆದ ಡಿಸೆಂಬರ್ನಿಂದ ಪ್ರತಿದಿನ ಬೆಳಿಗ್ಗೆ ಹಾಗೂ ಸಂಜೆ ಕಡಲ ತೀರದ ಉದ್ದಕ್ಕೂ ಈ ಬೀಚ್ ಕ್ಲೀನಿಂಗ್ ಮಷಿನ್ ಬಳಸಿ ಸ್ವಚ್ಛಗೊಳಿಸಲಾಗುತ್ತಿದೆ. ಈ ಕಾರ್ಯ ಪ್ರವಾಸೋದ್ಯಮ ಇಲಾಖೆಯಿಂದ ಆಗಬೇಕಿತ್ತಾದರೂ ಸದ್ಯಕ್ಕೆ ಕಾರವಾರ ನಗರಸಭೆಯವರೇ ಕಾರ್ಯನಿರ್ವಹಣೆ ಮಾಡುತ್ತಿದ್ದಾರೆ.
ಈಗ ಇದು ಬೀಚ್ ಕ್ಲೀನಿಂಗ್ ಮಷೀನ್ ಡೈಲಿ ಯೂಸ್ ಆಗ್ತಾ ಇದೆ.
ಹಾಂ, ಡೈಲಿ ಡಿಸೆಂಬರಿಗೆ ಅದು ರಿಪೇರಿ ಇತ್ತು, ಅದು ರಿಪೇರಿ ಮಾಡ್ಕೊಂಡು 13 ತಾರೀಕಿನಿಂದ ಚಾಲು ಮಾಡಿದ್ದಾರೆ.
ಹಾಂ ಹಾಂ, ಡಿಸೆಂಬರ್ 13ರಿಂದ ಚಾಲು ಇದೆ.
ಚಾಲು ಪ್ರತಿದಿನ ಬೆಳಿಗ್ಗೆ ಸಂಜೆಗೆ.
ಈಗ ಪ್ರತಿದಿನ ಚಾಲು ಇದೆ. ಹ್ಞೂ, 2 ಬಾರಿ ಮಾಡ್ತೀರಾ ದಿನಕ್ಕೆ?
ಅದು ಹೈಟೆಡ್ ನೋಡಿಕೊಂಡು ಸರ್ ಅದು ಕ್ಲೀನ್ ಮಾಡ್ತೀವಿ ಸರ್.
ನಂತರ ಇದು ಎಲ್ಲಿಂದ ಎಲ್ಲಿವರೆಗೆ ಮಾಡ್ತೀರಿ?
ಲಂಡನ್ ಬ್ರಿಡ್ಜಿಂದ ಸಂಗಮ್ ಸ್ಥಾನ ಸರ್.
ಸಂಗಮ್ ಸ್ಥಾನವರೆಗೆ. ಈಗ ಸದ್ಯ ಯಾವ್ದು ಪ್ರಾಬ್ಲಮ್ ಇಲ್ಲ.
ಇಲ್ಲ ಇಲ್ಲ ಸರ್.
ಈಗ ನಿಮ್ಗೆ ಪೇಮೆಂಟ್ ಎಲ್ಲ ಯಾರು ಕೊಡ್ತಾ ಇದ್ದಾರೆ?
DC office, ಇದು ಮುನ್ಸಿಪಾಲಿಟಿ ನಗರ
ನಗರಸಭೆಯಿಂದ ಕೊಡ್ತಾ ಇದ್ದಾರೆ. ಈಗ ಇದರಲ್ಲಿ ಯಾವ ರೀತಿಯ ಕಸಗಳು ಸಿಗ್ತವೆ ನಿಮಗೆ?
ಎಲ್ಲ ಸರ್.
ಹಾಂ,
ಪ್ಲಾಸ್ಟಿಕ್ ಅದು ಕಟ್ಟಿಗೆ ಎಲ್ಲ, ಲೋಖಂಡ ಎಲ್ಲ.
ಎಲ್ಲ ರೀತಿಯ
ಒಳಗಡೆ ಏನಿತ್ತು ಅದು ಕಾಣುದಿಲ್ಲ, ಮೇಲೆ ಇದ್ದದ್ದು ಅಷ್ಟು ಕಾಣ್ತದೆ ನಮಗೆ.
ಮೇಲ್ಗಡೆಯಿಂದ ತೆಗಿತದೆ.
ಹಾಂ, ಒಳಗೆ ಹಾಕ್ತೀರಿ ಮಿಷಿನ್, ಅದರ ಒಳಗಿಂದ ಹೋಗ್ತದೆ ಅದು.
ಹ್ಞೂ
ದೊಡ್ಡ ದೊಡ್ಡ ಕಸ ಭಾಳ ಇರ್ತದೆ ಸರ್. ಪ್ಲಾಸ್ಟಿಕ್ ಅಂದ್ರೆ ಭಾಳ ಬಾಟಲ್ ಬಿಟಲ್, ಬಿಯರ್ ಬಾಟಲ್ ಎಲ್ಲ ಇರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಗೋಕರ್ಣಕ್ಕೆ ಬರುವ ಯುವ ಪ್ರವಾಸಿಗರು ಅಮಲು ಪದಾರ್ಥ ಸೇವಿಸಿ ಮಿತಿ ಮೀರಿದ ದುರ್ವರ್ತನೆ ಮಾಡುತ್ತಿದ್ದು, ಪೊಲೀಸರ ಮೇಲೆಯೇ ಹಲ್ಲೆ ಮಾಡುವಷ್ಟು ಮುಂದಾಗಿದ್ದಾರೆ. ಇದರೊಂದಿಗೆ ಗೋಕರ್ಣವು ಅನೈತಿಕ ಚಟುವಟಿಕೆಗಳ ಬೀಡಾಗುತ್ತಿದೆಯೇ ಎಂದು ಜನರು ಆತಂಕ ವ್ಯಕ್ತಪಡಿಸಿದ್ದಾರೆ.
ಶನಿವಾರದಂದು ರಾತ್ರಿ ಮಹಾಬಲೇಶ್ವರ ಮಂದಿರದ ಬಳಿ ಬಾಡಿಗೆ ಬೈಕ್ ಚಲಾಯಿಸಿಕೊಂಡು ಹೋಗುತ್ತಿದ್ದ ಯುವತಿ ಇದೇ ಮಾರ್ಗದಲ್ಲಿ ಗಸ್ತಿನಲ್ಲಿದ್ದ ಮಹಿಳಾ ಪೊಲೀಸ್ ಕಾಲಿನ ಮೇಲೆ ಹಾಯಿಸಿದ್ಲು. ಆಕಸ್ಮಿಕವಾಗಿ ಆಗಿರಬಹುದು ಎಂದು ತಿರುಗಿ ನೋಡಿದಾಗ ಅಡ್ಡಾದಿಡ್ಡಿ ಬೈಕ್ ತೆಗೆದುಕೊಂಡು ಹೋಗುತ್ತಿರುವುದನ್ನ ಗಮನಿಸಿದ ಪೊಲೀಸ್ ಸಿಬ್ಬಂದಿ ಇವರನ್ನ ಹಿಂಬಾಲಿಸಿ ದಂಡೆ ಭಾಗದ ಬಳಿ ಹಿಡಿದು ತಿಳಿ ಹೇಳಲು ಮುಂದಾದಾಗ ಮಾದಕ ಪದಾರ್ಥಗಳ ಅಮಲಿನಲ್ಲಿದ್ದ ಯುವತಿ ಪೊಲೀಸ್ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿದ್ದು, ತಕ್ಷಣ ಸ್ಥಳೀಯರು ಜಮಾಯಿಸಿ ಇಬ್ಬರು ಮಹಿಳಾ ಪೊಲೀಸ್ ಸಿಬ್ಬಂದಿಯನ್ನ ರಕ್ಷಿಸಿದ್ದಾರೆ. ನಂತರ ಹೆಚ್ಚಿನ ಪೊಲೀಸ್ ಆಗಮಿಸಿ ಯುವತಿಯನ್ನ ಹರಸಾಹಸ ಮಾಡಿ ಠಾಣೆಗೆ ಕರೆದುಕೊಂಡು ಹೋಗಿದ್ದಾರೆ. ಅಲ್ಲಿ ಮತ್ತೋರ್ವ ಮಹಿಳಾ ಸಿಬ್ಬಂದಿ ಇವರನ್ನ ವಿಚಾರಿಸಲು ಹೋದಾಗ ಅಲ್ಲಿಯೂ ಹಲ್ಲೆಗೆ ಮುಂದಾಗಿದ್ದು ಅವರಿಗೂ ಗಾಯಗೊಳಿಸಿದ್ದಾರೆ. ಒಟ್ಟು 3 ಸಿಬ್ಬಂದಿಯ ಮೇಲೆ ಹಲ್ಲೆ ನಡೆಸಿದ್ದಾರೆ. ಇವರು ಜಾರ್ಖಂಡ್ ಮತ್ತು ಬಿಹಾರ್ ಮೂಲದವರಾಗಿದ್ದು ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ಇಂತಹ ಸುಶಿಕ್ಷಿತರು ಅನಾಗರಿಕ ವರ್ತನೆಗೆ ಮಾದಕ ಪದಾರ್ಥಗಳ ದಾಸರಾಗಿದ್ದರೆ ಎನ್ನುವ ಪ್ರಶ್ನೆ ಉದ್ಭವವಾಗಿದೆ. ಇದರೊಂದಿಗೆ ಮಾದಕ ಪದಾರ್ಥಗಳ ಮೋಹದ ಜಾಲ ಪ್ರವಾಸಿ ತಾಣದಲ್ಲಿ ಬೇರು ಬಿಟ್ಟಿರುವುದು ಸಾಬೀತುಪಡಿಸಿದೆ. ಘಟನೆಯ ಕುರಿತು ಪ್ರಕರಣ ದಾಖಲಾಗಿದೆ. ಇತ್ತೀಚೆಗೆ ಪ್ರವಾಸಿಗರು ಸಾರ್ವಜನಿಕ ಸ್ಥಳದಲ್ಲಿ ಗಾಂಜಾ ಮತ್ತು ಇತರ ಮಾದಕ ಪದಾರ್ಥಗಳ ಸೇವನೆ ಪ್ರಕರಣ ಹೆಚ್ಚುತ್ತಿದ್ದು, ಇಲ್ಲಿ ಇವರಿಗೆ ಹೇಗೆ ದೊರಕುತ್ತದೆ ಎಂಬ ಬಗ್ಗೆ ಪತ್ತೆ ಹಚ್ಚಿ ಸೂಕ್ತ ಕ್ರಮ ಜರುಗಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಪುಣ್ಯಕ್ಷೇತ್ರ ಪ್ರವಾಸಿ ತಾಣವಾಗಿ ಮಾರ್ಪಟ್ಟಾಗಿನಿಂದ ಮಾದಕ ವಸ್ತುಗಳ ವಹಿವಾಟಿನ ಕೇಂದ್ರವಾಗಿದೆ ಎಂಬ ಆಪಾದನೆ ಬರುತ್ತಿದ್ದು, ಇದಕ್ಕೆ ತಕ್ಕಂತೆ ಹಲವು ಪ್ರಕರಣಗಳು ದಾಖಲಾಗುತ್ತಿದೆ.
Yellapurಕ್ಕೆ Bharat ಅಕ್ಕಿ ಬರಲಿಲ್ವಲ್ಲ ಎಂಬ ಮಾತು ಎಲ್ಲೆಡೆ ಕೇಳಿಬರುತ್ತಿತ್ತು. ಅದಕ್ಕೀಗ ಉತ್ತರ ಸಿಕ್ಕಿದ್ದು, ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ರವಿವಾರ Bharat ಅಕ್ಕಿ ವಿತರಿಸಲಾಯಿತು.
ಕ್ಷೇತ್ರದ ಶಾಸಕ ಶಿವರಾಮ್ ಹೆಬ್ಬಾರ್ ಕೇಂದ್ರ ಸರ್ಕಾರದ ವಿನೂತನ ಪ್ರಯತ್ನ Bharat ಅಕ್ಕಿ ವಿತರಣೆಗೆ ಚಾಲನೆ ನೀಡಿ ಸಾರ್ವಜನಿಕರಿಗೆ ಅಕ್ಕಿಯನ್ನ ವಿತರಿಸಿದ್ರು. ಜೊತೆಯಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ವಿಜಯ್ ಮಿರಾಶಿ, ಮಂಡಲಾಧ್ಯಕ್ಷ ಗೋಪಾಲಕೃಷ್ಣ ಎನ್ ಗಾಂವ್ಕರ್, ಬಿಜೆಪಿ ಪ್ರಮುಖರಾದ ಸುರೇಶ್ ಶಾನ್ಬಾಗ್, ಗಣಪತಿ ಮುದ್ದೇಪಾಲ್, ಚಂದ್ರಕಲಾ ಭಟ್, ಶ್ರುತಿ ಹೆಗಡೆ, ಪ್ರಸಾದ್ ಹೆಗಡೆ, ಸೋಮೇಶ್ವರ್ ನಾಯ್ಕ್, ಅಲನ್ ಬಾಬಾಸಾಬ್ ಇನ್ನಿತರ ಪ್ರಮುಖರು ಕೈಜೋಡಿಸಿದ್ರು. ಜನರು ಅಕ್ಕಿ ಪಡೆಯಲು ಮುಗಿಬಿದ್ದ ಜನ ಪ್ರತಿ ಕೆಜಿಗೆ 29 ರೂಪಾಯಿಯಂತೆ 290 ರೂಪಾಯಿ ನೀಡಿ 10 ಕೆಜಿ ಚೀಲ ಅಕ್ಕಿ ಪಡೆದರು. Bharat ಅಕ್ಕಿ ಬರುವ ಕುರಿತು ಸ್ಥಳೀಯ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಮಾಹಿತಿ ಹರಿದಾಡಿತ್ತು. ಈ ಹಿನ್ನೆಲೆಯಲ್ಲಿ ಜನಸಾಗರವೇ ನೆರೆದಿದ್ದು, ಯಲ್ಲಾಪುರ ವಾರದ ಸಂತೆಯೂ ಸಹ ರವಿವಾರವಾಗಿರುವುದರಿಂದ ಕೊಳ್ಳುವವರ ಸಂಖ್ಯೆ ಹೆಚ್ಚಾಗಿತ್ತು. ಜನರು ತಾಳ್ಮೆಯಿಂದ ಸರತಿ ಸಾಲಿನಲ್ಲಿ ನಿಂತು ಅಕ್ಕಿಯನ್ನ ಪಡೆದರು. ಕೇಂದ್ರ ಸರ್ಕಾರದ ವಿನೂತನ ಯೋಜನೆಯ ಕುರಿತು ಶಾಸಕ ಹೆಬ್ಬಾರ್ ಸೇರಿದಂತೆ ಬಿಜೆಪಿ ಪ್ರಮುಖರು ಕೇಂದ್ರ ಸರ್ಕಾರಕ್ಕೆ ಅಭಿನಂದಿಸಿದ್ರು.
Bharat माता की जय, Bharat माता की जय।
ಶುಭಾಶಯಗಳು. Karwar Ankola motor driving school union ಇದರ ಪದಾಧಿಕಾರಿಗಳ ಆಯ್ಕೆ ನಡೆದಿದ್ದು, ನನ್ನೊಂದಿಗೆ ಆಯ್ಕೆಯಾದ ಇತರ ಪದಾಧಿಕಾರಿಗಳಿಗೆ ಹಾರ್ದಿಕ ಶುಭಾಶಯಗಳು. Raghu Naik, Om driving school, Karwar. ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ, Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನು ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Shri Rajalakshmi jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ 24 carat 999 gold plated Rama ಮಂದಿರ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ 5,900ರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ 9482910747, 8150933676. Landline 08382265933, 08382265333. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ Memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.